ಎಲ್ರಿಗೂ ಶರಣು ಶರಣಾರ್ಥಿಗಳು. ಎಲ್ರಿಗೂ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಿನ್ನೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಏನಂತಂದ್ರೆ, ಶಿವಪೂಜೆ ಮುಂದೆ ಕರಡಿ ಬಿಟ್ಟಂಗೆ ನೋಡಪ್ಪ ಇವನು ಶಿವಪೂಜೆ ಮುಂದೆ ಕರಡಿ ಬಿಟ್ಟಂಗೆ ಬಂದವನೇ ಅಂತೇಳಿ. ಇದು ಗಾದೆ ಮಾತು, ನಾವು ಜನಸಾಮಾನ್ಯರು ಮಾತಾಡ್ಕೊಂತ ಇರ್ತೀವಿ. ಏನಂತಂದ್ರೆ, ಒಂದು ಗ್ರೂಪಲ್ಲಿ ಈಗ ಸ್ನೇಹಿತರುಗಳು ಯಾರು ಮಾತಾಡ್ಕೋಬೇಕಾದ್ರೆ ಸೀಕ್ರೆಟ್ ಆಗಿ ಏನೋ ಮಾತಾಡ್ಕೋತಾ ಇದ್ರು. ಅವಾಗ ಯಾರೋ ಒಬ್ಬ ವ್ಯಕ್ತಿ, ಅದಕ್ಕೆ ಸಂಬಂಧ ಇಲ್ದೇ ಇರ್ತಕ್ಕಂಥ ವ್ಯಕ್ತಿ ಬಂದ್ರೆ, ನೋಡ್ಗುರು ಇವನು ಶಿವಪೂಜೆ ಮುಂದೆ ಕರಡಿ ಬಿಟ್ಟಂಗೆ ಬಂದ, ಇಬ್ರು ಮಾತಾಡ್ಕೋಬೇಕಾರೆ ಅಂತ ಒಂದ್ ಮಾತಾಡ್ತಾರೆ. ಇನ್ನು ಎಲ್ಲರ ಗ್ರೂಪ್ ಡಿಸ್ಕಷನ್ ನಡಿಬೇಕಾದ್ರೆ ಅದಕ್ಕೆ ಸಂಬಂಧ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಬಂದ್ರೆ, ನೋಡಿ ಶಿವಪೂಜೆ ಮುಂದೆ ಕರಡಿ ಬಿಟ್ಟಂಗೆ ಬಂದ. ಇದು ಈ ಗಾದೆ ಇದೆಯಲ್ಲ, ಒರಿಜಿನಲ್ ಗಾದೆಗೆ ತದ್ವಿರುದ್ಧವಾಗಿ ಇದನ್ನ ಕೇವಲ ಒಂದೇ ಒಂದು ಅಕ್ಷರದಿಂದ ಇದು ವ್ಯತ್ಯಾಸ ಆಗಿ ಈ ರೀತಿ ಗಾದೆ ಪರಿವರ್ತನೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಇತ್ತೀಚೆಗೆ ನಾನು ಕೂಡ ತಿಳ್ಕೊಂಡಿದ್ದು ಇದರ ಭಾವಾರ್ಥ ಏನು, ಏನಕ್ಕೆ ಹೀಗೆ ಇತ್ತು ಅಂತೇಳಿ. ಅದರ ವಿವರಣೆಯನ್ನು ಕೊಡುವಂತಹ ಒಂದು ಪ್ರಯತ್ನ ನಾನು ಪಡ್ತೀನಿ. ಏನಂತಂದ್ರೆ, ಲಿಂಗಾಯತರಲ್ಲಿ ಇಷ್ಟಲಿಂಗ ಪೂಜೆ ಮಾಡುವಂಥವ್ರು ಯೂಶುವಲಿ ಇಷ್ಟಲಿಂಗ ಪೂಜೆ ಆದ್ಮೇಲೆ ಏನ್ ಮಾಡ್ತಾರೆ, ಈ ರೀತಿ ಒಂದು ಬಾಕ್ಸ್ ಅಲ್ಲಿ ಹಾಕೋತಾರೆ ಇಷ್ಟಲಿಂಗವನ್ನ. ಆ ಲಿಂಗವನ್ನ ನಿಮ್ಗೆ ತೋರಿಸುವಂತಹ ಒಂದು ಪ್ರಯತ್ನ ಪಡ್ತೀನಿ. ಈ ರೀತಿ ಮಡಿ ವಸ್ತ್ರದಲ್ಲಿ ಲಿಂಗವನ್ನ ಈ ರೀತಿ ನಾವು ಇಷ್ಟಲಿಂಗವನ್ನ ಪೂಜೆ ಮಾಡ್ತೀವಿ. ಈ ರೀತಿ ಪೂಜೆ ತಾವೆಲ್ಲರೂ ಕೂಡ ಗಮನಿಸಿರ್ತೀರಿ, ಬಸವಣ್ಣವರು ಪೂಜೆ ಮಾಡುವಂಥದ್ದನ್ನೆಲ್ಲ. ಈ ಇಷ್ಟಲಿಂಗವನ್ನ ಈ ರೀತಿ ಮಡಿ ವಸ್ತ್ರದಲ್ಲಿ ಶುದ್ಧ ಬಟ್ಟೆಯಲ್ಲಿ ಹಾಕಿ ಈ ರೀತಿ ಒಂದು ಡಬ್ಬಿಯಲ್ಲಿ ಹಾಕೋತೀವಿ. ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂದ್ರೆ, ನೀವು ಬಸವಣ್ಣವ್ರ ಫೋಟೋ ಗಮನಿಸ್ಬೋದು ಅಥವಾ ಅಲ್ಲಮ ಪ್ರಭು ಯಾರೇ ಶಿವಶರಣರ ಒಂದು ಫೋಟೋ ಗಮನಿಸಿದ್ರೆ, ಇದರ ಬದಲಿಗೆ ಅವರು ಬಟ್ಟೆಯಲ್ಲಿ ಕೆಂಪು ವಸ್ತ್ರದಲ್ಲಿ ಕಟ್ಟಿ ಕತ್ತಿಗೆ ಕಟ್ಕೊಂತ ಇದ್ರೆ ಇದನ್ನ ಎದೆ ಮೇಲೆ ಹಾಕೊಂತೀವಿ ನಾವು. ಅಂದ್ರೆ ಇಷ್ಟಲಿಂಗ ಪೂಜೆ ಮಾಡುವಂಥ ಇದನ್ನ ಹಾಕೊಳ್ಳುವಂತಹ ಒಂದು ಪದ್ಧತಿ ಇದೆ, ಆಯ್ತಾ, ಸಂಪ್ರದಾಯ ಇದು. ಇದಕ್ಕೆ ಏನಂತಾರೆ ಅಂತಂದ್ರೆ, ಈ ಡಬ್ಬಿಗೆ ಕರಡಿಗೆ ಅಂತ ಕರೀತಾರೆ. ಕರಡಿಗೆ ಇದನ್ನ ಕೆಲವರು ಚಿನ್ನದಲ್ಲಿ ಮಾಡಿಸ್ಕೋತಾರೆ, ಬೆಳ್ಳಿಲ್ ಮಾಡಿಸ್ಕೋತಾರೆ, ಮರದಲ್ಲಿ ಮಾಡಿಸ್ಕೋತಾರೆ, ಆಯ್ತಾ. ಇನ್ನು ಕೆಲವರು ಹಾಗೆ ವಸ್ತ್ರದಲ್ಲೇ ಕೂಡ ಈಗಲೂ ಕೂಡ ಕೆಲವರು ಬುದ್ಧಿಯವರು ಅಂತ ಹೇಳ್ತೀವಿ, ಅವರೆಲ್ಲ ಈಗಲೂ ಕೂಡ ಸ್ವಾಮೀಜಿಗಳು ವಸ್ತ್ರದಲ್ಲೇ ಕಟ್ಕೋತಾರೆ, ತಾವು ಗಮನಿಸಿರ್ಬೋದು. ಈ ರೀತಿಯ ಡಬ್ಬಿಗೆ ಅಥವಾ ಬಾಕ್ಸ್ಗೆ ಏನಂತಾರೆ, ಇದಕ್ಕೆ ಕರಡಿಗೆ. ಶಿವನನ್ನ ಪೂಜೆ ಆದ ನಂತರ ಮಡಿ ಬಟ್ಟೆಯಲ್ಲಿ ಸೇಫ್ ಆಗಿಡುವಂತಹ ಒಂದು ಡಬ್ಬಿ, ಇದನ್ನ ಕರಡಿಗೆ ಅಂತ ಕನ್ನಡದಲ್ಲಿ ಕರೀತಾರೆ, ಆಯ್ತಾ, ಕರಡಿಗೆ ಅಂತ ಕರೆಯುವಂಥದ್ದು. ಇದು ಕಾಲಾನಂತರ ಏನಾಯ್ತು, ಇದನ್ನ ಮಾತಾಡ್ತಾ ಮಾತಾಡ್ತಾ ಬಾಯಿಂದ ಬಾಯಿಗೆ, ಬಾಯಿಂದ ಕರಡಿ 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 ಅಂತೇಳಿ ಅಭ್ಯಾಸ ಆಗುತ್ತು. ಈ ಗಾದೆ ಒರಿಜಿನಲ್ ಗಾದೆ ಇದೆಯಲ್ಲ, ಶಿವಪೂಜೆ ಮುಂದೆ ಕರಡಿ ಬಿಟ್ಟಂಗೆ ಅಂತ, ಕರಡಿಗೆ ಬಿಟ್ಟಂಗೆ ಅಂತ ಯಾಕೆ ಬಂತು ಅಂತ ನಾನೊಂದು ನಾನೇ ಕಲ್ಪನೆ ಮಾಡ್ಕೊಂಡು ನಿಮ್ಗೆ ಹೇಳ್ತೀನಿ. ಒರಿಜಿನಲ್ ಇದೇ ಇರ್ಬೋದು, ಇದೇ ಆಗಿರ್ಬೋದು, ಅಥವಾ ಯಾರಾದ್ರೂ ತಿಳಿದವರು ಅದನ್ನ ತಪ್ಪಾಗಿದೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಏನಂತಂದ್ರೆ, ಈಗ ಒಂದು ಸಾಮೂಹಿಕ ಇಷ್ಟಲಿಂಗ ಪೂಜೆ ನಡೀತಾ ಇರುತ್ತೆ. ಆ ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡ್ಬೇಕಾದ್ರೆ ಏನಾಯ್ತು, ಯಾರೋ ಒಬ್ಬ ವ್ಯಕ್ತಿ ಈ ಕರಡಿಗೆಯನ್ನ, ನಾನು ಈಗ ತೋರಿಸಿದ್ನಲ್ಲ, ಈ ಕರಡಿಗೆಯನ್ನ ಬಿಟ್ಟು ಬಂದಿರ್ತಾನೆ. ಇಷ್ಟಲಿಂಗ ಪೂಜೆ ಮಾಡ್ಬೇಕಾದ್ರೆ ಮುಖ್ಯವಾದದ್ದು ಬೇಕಾಗಿದ್ದೇನು, ವ್ಯಕ್ತಿ ಜೊತೆಗೆ ಈ ಇಷ್ಟಲಿಂಗ ಇರ್ತಕ್ಕಂಥ ಕರಡಿಗೆ ಮುಖ್ಯವಾಗಿ ಬೇಕೇ ಬೇಕು. ಇದಿಲ್ಲ ಅಂತಾರೆ ಶಿವಪೂಜೆ ಹೇಗೆ ಮಾಡ್ತಾರೆ, ಇದೇ ಇಲ್ಲ ಅಂತಂದ್ರೆ ಸುಮ್ಮನೆ ನೋಡ್ಬೇಕಾಗುತ್ತೆ. ಆಗ ಒಬ್ಬ ಹಿರಿಯರು, ಏನಪ್ಪ ನೀನು ಶಿವಪೂಜೆಗೆ ಕರಡಿಗೆ ಬಿಟ್ಟು ಬಂದಿದ್ಯಾ ಅನ್ನೋ ಒಂದು ಮಾತು ಸೃಷ್ಟಿಯಾಗಿ ಅಲ್ಲಿಂದ ಈ ಗಾದೆ ಸೃಷ್ಟಿ ಆಯ್ತು ಅಂತ ಒಂದು ನನ್ನ ನಂಬಿಕೆ ಅಥವಾ ಕಲ್ಪನೆ.
ಹಾಗಾಗಿ ಶಿವಪೂಜೆಗೆ ಕರಡಿ ಬಿಟ್ಟಂಗೆ, ಕರಡಿಗೆ ಬಿಟ್ಟಂಗೆ. ನಾನು ಒಂದೊಂದ್ಸಲ ತಪ್ಪಾಗಿ ಅನ್ಸುತ್ತೆ, ಮಾತಿಗೆ ಅದು ಅಭ್ಯಾಸ ಆಗ್ಬಿಟ್ಟಿದೆ. ಹಾಗಾಗಿ ಶಿವಪೂಜೆ ಮುಂದೆ ಕರಡಿ ಬಿಟ್ಟಂಗೆ, ಕರಡಿ ಬಿಟ್ಟಂಗೆ ಅಂತ ನಮಗೂ ಕೂಡ ಬಾಯಿ ತಪ್ಪು ಬಂದ್ಬಿಡುತ್ತೆ. ಒಂದೊಂದ್ಸಲ ನಾವು ಕೂಡ ಅದನ್ನ ಬಳಸಿದ್ವಿ ತದ್ವಿರುದ್ಧವಾಗಿ. ಒಂದು ಗೆ ಅನ್ನೋ ಪದದಿಂದ ಕರಡಿಗೆ, ಗೆ ತೆಗೆದ್ರೆ ಕರಡಿ ಪ್ರಾಣಿ ಆಗುತ್ತೆ. ಹಾಗಾಗಿ ಆ ಒಂದು ವ್ಯತ್ಯಾಸದಿಂದಾಗಿ ಶಿವಪೂಜೆ ಮುಂದೆ ಕರಡಿಗೆ ಬಿಟ್ಟಂಗೆ ಇದ್ದದ್ದು ಶಿವಪೂಜೆ ಮುಂದೆ ಕರಡಿ ಕರಡಿ ಬಿಟ್ಟಂಗೆ ಅಂತ ವ್ಯತ್ಯಾಸ ಈ ರೀತಿ ಆಯ್ತು. ಹಾಗಾಗಿ ದಯಮಾಡಿ ಇನ್ಮುಂದೆನಾದ್ರೂ ನಾವು ಇದನ್ನ ಅರ್ಥ ಮಾಡಿಕೊಂಡು ಯಾವ ಸಂದರ್ಭಕ್ಕೆ ಬೇಕು ಆ ರೀತಿ ಬಳಸುವಂತಾಗ್ಲಿ. ಮತ್ತೊಮ್ಮೆ ಎಲ್ಲರೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲ ಶಿವಶರಣರಿಗೆ ಒಳ್ಳೇದಾಗ್ಲಿ, ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.